ನೋಡಿ ಅಣ್ಣ, ಇವತ್ತು ಕನ್ನಡದಲ್ಲಿ ಒಂದು ಗಾದೆ ಇದೆ, ಪಾಪದ ಕೂಡ ತುಂಬುತ್ತೆ ತುಂಬುತ್ತೆ ಅದು ಏನಾಗುತ್ತೆ ಅಂತ. ಯಾಕಂದರೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಐದು ಬಾರಿ ಶಾಸಕರಾಗಿರುವ ಕೃಷ್ಣ ಬೈರೇಗೌಡರು ಯಾವ ಥರ ರೀತಿಯಲ್ಲಿ ಮತಗಳನ್ನು ಪಡ್ಕೊಂಡಿದ್ದಾರೆ ಅಂದರೆ ಇದೇ ಒಂದು ಸಾಕ್ಷಿಯಾಗಿದೆ. ಒಂದು ಹತ್ತು ಕಿಲೋ ಹತ್ತು ಎಕರೆ ಗೋಮಾಳ ಜಾಗವನ್ನು ಡೆಮಾಲಿಷನ್ ಮಾಡಿದ್ದಕ್ಕೆ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಬಾಂಗ್ಲಾದೇಶ ಅವ್ರನ್ನ ಕರ್ಕೊಂಡು ಬಂದು, ವಲಸಿಗರನ್ನ ಕರ್ಕೊಂಡು ಬಂದು ವೋಟರ್ I D ಮಾಡಿ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತವನ್ನು ಕಬ್ಜಾ ಮಾಡಿ ನೋಡಿ ಯಾವ ಥರ ಒಂದು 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 ಕಲ್ತನ ಆಗಿದೆ, ಅದು ಮತ ಕಲ್ತನ ಆಗಿದೆ. ಇವತ್ತು ಇಲ್ಲಿ ಕೋಗಿಲಲ್ಲಿ ನಡೆದಿರೋ ಘಟನೆ ನಾಳೆ ಕುವೆಂಪುನಗರ ವಾರ್ಡಲ್ಲಿ ನಡೆಯುತ್ತೆ. ಕುವೆಂಪುನಗರ ವಾರ್ಡಲ್ಲಿ ಇನ್ನೂರ ಇಪ್ಪತ್ತಾರು ಎಕರೆ ಸರ್ಕಾರಿ ಗೋಮಾಳ ಜಾಗಗಳಿದೆ. ಅಲ್ಲಿ ಇದೆ ಕೃಷ್ಣ ಬೈರೇಗೌಡರು ಆಪ್ತರು, ಗೆಳೆಯರು, ಅವ್ರ ತಮ್ಮಂದಿರು ಸುಮಾರು ಒಂದು ನೂರಿಂದ ನೂರೈವತ್ತು ಎಕರೆ ಗೋಮಾಳ ಜಾಗವನ್ನು ಕಬ್ಜಾ ಮಾಡಿದ್ದಾರೆ. ಅದು ಯಾರಿಗೆ? ಬಾಂಗ್ಲಾದೇಶ ಅವ್ರಿಗೆ, ಆ ಎಲ್ಲೆಲ್ಲೋ ಇಂದ ಬಂದಿರೋರಿಗೆ ಅವ್ರಿಗೆ ವೋಟರ್ I ಡಿಗಳು ಮಾಡಿಕೊಟ್ಟು ಕುವೆಂಪುನಗರ ವಾರ್ಡಲ್ಲಿ ಸುಮಾರು ಸಾವಿರದ ಐನೂರು ಎರಡು ಸಾವಿರ ಮತಗಳು ಪೋಲಿ ಮತಗಳನ್ನು ಮಾಡವ್ರೆ. ನೋಡಿ, ಇದೆಲ್ಲ ಬಂದು ನಮ್ಮ ಕ್ಷೇತ್ರಕ್ಕೆ ಎಷ್ಟು ಏಟು. ಇದು ಭಾರತೀಯ ಜನತಾ ಪಕ್ಷದ ಕ್ಷೇತ್ರ, ಇದು ಇದು ಬಿ ಜೆ ಪಿ ಕ್ಷೇತ್ರ. ಇದು ಇಂಥ ಒಂದು ಅನ್ಯಾಯ ನಡೆದಿದೆ. ಇದು ಮುಂದಿನ ದಿನಗಳಲ್ಲಿ ಈ ಥರ ಒಂದು ಘಟನೆ ನಡಿ ಆಗಬಾರ್ದಂತ ಜನರೆಲ್ಲ ಈ ತಿಳುವಳಿಕೆ ಇರಬೇಕು ಜನರಿಗೆ.
ತಾವೇನಾಗಿದ್ದೀರಾ ತಾವು ಈ ಪಕ್ಷದಲ್ಲಿ?
ಅಣ್ಣ,
ತಾವು ಈ ಪಕ್ಷದಲ್ಲಿ ಏನಾಗಿದ್ದೀರಾ?
ನಾನು ಭಾರತೀಯ ಜನತಾ ಪಕ್ಷ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಅಲ್ಪಸಂಖ್ಯಾತರ ಮೋರ್ಚಾಕ್ಕೆ.
ತಮ್ಮ ಹೆಸರು?
ಸ್ಟೀಫನ್ ಅಂತ.